ನಮಸ್ಕಾರ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ಬೆಸ್ಸ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ.
ಗುರುಗಳೇ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೇಷರಾಶಿಯ ಭವಿಷ್ಯ ಯಾವ ರೀತಿ ಇದೆ, ದಯವಿಟ್ಟು ತಿಳಿಸ್ತೀರಾ?
ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಗ್ರಹಸ್ಥಿತಿಗಳ ಬಗ್ಗೆ ನಾವು ನೋಡೋದಾದರೆ, ರವಿಯು ಹನ್ನೊಂದು ಮತ್ತು ಹನ್ನೆರಡರಲ್ಲಿ ಸಂಚಾರ ಅಂಥೇಳಿ, ಅಂದರೆ ಪ್ರಥಮ ಹದಿನೈದು ದಿನಗಳು ಮಾರ್ಚ್ ಹದಿನೈದರವರೆಗೂ ಲಾಭಸ್ಥಾನದಲ್ಲೇ ಸಂಚಾರ ಮಾಡೋದ್ರಿಂದ ಸುಖ ಪ್ರಾಪ್ತಿ, ಸ್ಥಾನ ಲಾಭ, ದ್ರವ್ಯ ಪ್ರಾಪ್ತಿ, ಕೀರ್ತಿ, ವೈಭವ, ಜೀವನ ಪ್ರಾಪ್ತಿ, ಈ ರೀತಿ ಎಲ್ಲ ರೀತಿಯಾದಂತಹ ಶುಭ ಫಲಗಳನ್ನೇ ಅವರು ಎದುರುಗೊಳ್ಳಬಹುದು. ಆದರೆ ಮಾರ್ಚ್ ಹದಿನೈದರ ನಂತರ ಹನ್ನೆರಡರಲ್ಲಿ ಸಂಚಾರ ಮಾಡೋದ್ರಿಂದ ಧನಕ್ಷಯ, ಹಾಗೆ ಅವರು ಕೈಗೊಂಡಂತಹ ಕಾರ್ಯಗಳಲ್ಲಿ ವಿಘ್ನಗಳು ಉಂಟಾಗ್ತಕ್ಕಂಥ ಸಂದರ್ಭಗಳು ಕಾಣಬಹುದು. ಆದ್ದರಿಂದ ಮಾರ್ಚ್ ಹದಿನೈದರ ಒಳಗೇ ಅವರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಆಸಕ್ತಿ ವಹಿಸಿ ಹೆಚ್ಚಿನ ಒಂದು ಶ್ರಮ ಹಾಕಿ ಕಾರ್ಯಗಳನ್ನು ಆದಷ್ಟು ಹದಿನೈದರ ಒಳಗಡೆನೇ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತೀವಿ. ಹಾಗೆ ಕುಜಗ್ರಹವೂ ಸಹ ಹತ್ತು ಮತ್ತು ಹನ್ನೊಂದರಲ್ಲಿ ಸಂಚಾರ ಮಾಡುತ್ತೆ. ಅಂದರೆ ಹದಿನಾರನೇ ತಾರೀಕಿನವರೆಗೂ, ಮಾರ್ಚ್ ಹದಿನಾರರವರೆಗೂ ಕುಜನಿಂದ ಮಿಶ್ರ ಫಲವನ್ನು ನೀವು ನೋಡ್ತೀರಾ. ಜಯ ಲಭಿಸಿದ್ರೂ ಸಹ ಕೆಲವೊಂದು ನಷ್ಟಗಳು ಆಗುವಂಥ ಸಂದರ್ಭಗಳಿರುತ್ತೆ. ಆದರೆ ಏಪ್ರಿಲ್ ಮಾರ್ಚ್ ಹದಿನಾರರ ನಂತರ ಕುಜನಿಂದ ದ್ರವ್ಯ ಲಾಭ, ಆರೋಗ್ಯ, ಭೂಲಾಭ, ವಿಶೇಷವಾಗಿ ಭೂಮಿಗೆ ಸಂಬಂಧಿಸಿದಂತಹ ಒಂದು ಕೆಲವು ಕಾರ್ಯಗಳು ಏನಿದ್ದಾವೆ ಅದು ಕೈಗೂಡುವಂಥದ್ದು. ಹಾಗೂ ಕೃಷಿಕರಿಗೆ ಭಾಳ ಸಂತಸದ ವಿಷಯ, ಅಂದರೆ ಕೃಷಿ ವೃದ್ಧಿ ಅಂತೇಳಿ ಹೇಳ್ತೇವೆ. ಹಾಗೆ ಬುಧಗ್ರಹವು ಹನ್ನೊಂದರಲ್ಲೇ ಸಂಚಾರ ಮಾಡ್ತಾ ಇರುತ್ತೆ ಏಳನೇ ತಾರೀಕಿನವರೆಗೂ, ಮಾರ್ಚ್ ಏಳರವರೆಗೂ. ಆ ಕಾಲದಲ್ಲಿ ಪುತ್ರ ಕಲತ್ರಾದಿ ಸುಖ ಅಂತ ಹೇಳ್ತೀವಿ. ಅಂದರೆ ಮಕ್ಕಳಿಂದ, ಹೆಂಡತಿ ಅಥವಾ ಗಂಡನಿಂದ ಸುಖವನ್ನು ಪಡ್ತಕ್ಕಂಥ ಒಂದು ಸಂದರ್ಭಗಳು, ಮಿತ್ರನಿಂದ ಲಾಭಗಳು ಉಂಟಾಗುವಂಥದ್ದು ಬುಧನಿಂದ ಸೂಚಿಸಲ್ಪಟ್ಟರೆ, ನಂತರ ಏಳರಿಂದ ಇಪ್ಪತ್ತಾರನೇ ತಾರೀಕಿನವರೆಗೂ ಬುಧ ಶತ್ರುಗಳಿಂದ ಪರಾಜಯವನ್ನು ಅನುಭವಿಸ್ತಕ್ಕಂಥ ಒಂದು ಸಂದರ್ಭ ಉಂಟಾಗುತ್ತೆ. ಅಂದರೆ ಏಳರವರೆಗೂ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಂಡರೆ, ಏಳರಿಂದ ಇಪ್ಪತ್ತಾರರಲ್ಲಿ ಸ್ವಲ್ಪ ಅಡೆತಡೆಗಳು ಬರುತ್ತೆ. ಅದರಿಂದ ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಹಾಗೆ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೂ ಸಹ ಚಾಡಿಕೋರರಿಂದ ನಿಮಗೆ ತೊಂದರೆ ಉಂಟಾಗುತ್ತೆ ಅಂತ ಹೇಳ್ತೀವಿ. ಅಂದರೆ ಈ ಬುಧ ಗ್ರಹದಿಂದ ಪ್ರಥಮ ಏಳು ದಿನಗಳು ನಿಮಗೆ ಶುಭದಾಯಕವಾಗಿರುತ್ತೆ. ಹಾಗೆ ನಂತರ ಶುಕ್ರ ಹತ್ತರಲ್ಲಿ ಸಂಚಾರ ಮಾಡೋದ್ರಿಂದ ಮೊದಲ ಏನು ಏಳು ದಿನಗಳಿದ್ದಾವೆ ಮಾರ್ಚ್ ಏಳರವರೆಗೂ ಕಲಹಗಳು ಸಂಭವಿಸ್ತಕ್ಕಂತಹ ಒಂದು ಸಂದರ್ಭ ಇದೆ. ಅಂದರೆ ನಿಮ್ಮ ವಿನಾಕಾರಣ. ಆದ್ದರಿಂದ ಯಾರ ಜೊತೆ ನೀವು ಮಾತಾಡಬೇಕಾದ್ರೂ ಸಹ ಆದಷ್ಟು ತಾಳ್ಮೆಯಿಂದ ಇರೋದು ಭಾಳ ಸೂಕ್ತ ಅಂತ ಹೇಳ್ತೀವಿ. ಆದರೆ ಏಳರಿಂದ ಮೂವತ್ತೊಂದರವರೆಗೂ ಹನ್ನೊಂದರಲ್ಲಿ ಸಂಚರಿಸೋದ್ರಿಂದ, ಅಂದರೆ ಲಾಭಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಮಿತ್ರ ಜನರಿಂದ ಲಾಭ, ಮಿತ್ರರಿಂದ ಲಾಭ, ಹಾಗೆ ಮೃಷ್ಟಾನ್ನ ಭೋಜನ, ಸುಗಂಧ ದ್ರವ್ಯ ಪ್ರಾಪ್ತಿ, ಈ ರೀತಿಯಾದಂಥ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗ್ತವೆ. ಹಾಗೆ ಗುರುಗ್ರಹವು ಒಂದರಲ್ಲಿ, ಅಂದರೆ ಜನ್ಮಗುರು ಅಂತ ಹೇಳ್ತೀವಿ, ಇದು ಏಪ್ರಿಲ್ ಮೂವತ್ತನೇ ತಾರೀಕಿನವರೆಗೂ ಇರುತ್ತೆ. ಈ ಜನ್ಮಗುರು ಸಂದರ್ಭದಲ್ಲಿ ತಾವು ತಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸೋದು ಭಾಳ ಸೂಕ್ತ ಅಂತ ಹೇಳ್ತೀವಿ. ಅಂದರೆ ಇದರಲ್ಲಿ ಬುದ್ಧಿಮಾಂದ್ಯತೆ ಉಂಟಾಗುತ್ತೆ ಅಂತೇಳಿ. ಅಂದರೆ ಯಾವುದಾದ್ರೂ ಕೆಲಸ ಕಾರ್ಯಗಳನ್ನ ಮಾಡಬೇಕಾದಾಗ ನಿಮಗೆ ಕೆಲವರಿಗೆ ತಲೆ ಓಡ್ತಾ ಇಲ್ಲ ಅಂತ ಏನು ಹೇಳ್ತಾರೆ, ಆ ರೀತಿ ಬುದ್ಧಿಯಲ್ಲಿ ಕ್ಲಿಯ ಒಂದು ಕ್ಷೀಣತೆ ಉಂಟಾಗ್ತಕ್ಕಂಥ ಸಂದರ್ಭ ಉಂಟಾಗುತ್ತೆ. ಹಾಗೆ ಆರೋಗ್ಯದ ಸ್ಥಿತಿನಲ್ಲಿ ಅಂದರೆ ಯಾರಾದರೂ ಈ ಡಯಾಬಿಟಿಕ್ನವರಿದ್ದರೆ, ಅಂದರೆ ಸಕ್ಕರೆ ರೋಗ, ಸಿಹಿ ಪದಾರ್ಥಗಳ ರೋಗ ಅಂತ ಏನು ಹೇಳ್ತೀವಿ, ಅದು ಸ್ವಲ್ಪ ಏರುಪೇರಾಗುವಂಥ ಸಂದರ್ಭಗಳಿರುತ್ತೆ. ಹಾಗೆ ಹನ್ನೊಂದರಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ, ಇದು ಬಹಳ ಶುಭಕರ. ಯಾಕಂದರೆ ಲಾಭ ಭಾವದಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ಬಹುವಿಧದ ಲಾಭ ಪ್ರಾಪ್ತಿ, ಹಾಗೆ ಸ್ನೇಹಿತ ವರ್ಗದಿಂದ ಧನ ಪ್ರಾಪ್ತಿ ಅಂತ ಹೇಳ್ತೇವೆ. ಹಾಗೆ ಹನ್ನೆರಡರಲ್ಲಿ ರಾಹು ಮತ್ತು ಕೇತುವು ಸಹ ಆರರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಹನ್ನೆರಡರಲ್ಲಿ ರಾಹು ನಿಮಗೆ ನಾನಾ ವಿಧವಾದಂತಹ ಅನಾನುಕೂಲಗಳು, ಅಂದರೆ ಆಸ್ಪತ್ರೆ ಸೇರುವಂಥ ಒಂದು ಅವಕಾಶಗಳು ಬಂದೊದಗಬಹುದು, ಎಚ್ಚರಿಕೆಯಿಂದ ಇರಿ. ಆದರೆ ಕೇತು ಆರರಲ್ಲಿರೋದ್ರಿಂದ ಧನಲಾಭ ಹಾಗೂ ನೀವು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಯಶಸ್ಸನ್ನು ತಂದುಕೊಡುವಂತಹ ಒಂದು ಗ್ರಹ ಕೇತು ಆಗಿರೋದ್ರಿಂದ ಇದು ಮೇಷರಾಶಿಯವರಿಗೆ ಸಾಮಾನ್ಯವಾಗಿ ಈ ಗೋಚಾರ ಫಲ ಆಗಿರುತ್ತೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸಿಕೊಡಿ ಗುರುಗಳೇ.
ನೋಡಿ, ಮಕ್ಕಳ ವಿದ್ಯಾಭ್ಯಾಸ ನೋಡೋದಾದರೆ ವಿಶೇಷವಾಗಿ ಬುಧ ಮತ್ತು ಗುರುಗ್ರಹವನ್ನು ನೋಡ್ತೇವೆ. ಬುಧಗ್ರಹವು ಏಳನೇ ತಾರೀಕಿನವರೆಗೂ ಅತ್ಯಂತ ಶುಭದಾಯಕವಾಗಿದೆ. ಆದ್ದರಿಂದ ಯಾರಾದರೂ ವಿದ್ಯಾರ್ಥಿಗಳು ತಮ್ಮ ಹೈಯರ್ ಎಜುಕೇಷನ್ ಅಥವಾ ವಿದೇಶದಲ್ಲಿ ವಿದ್ಯಾಭ್ಯಾಸ ಇದಕ್ಕೆ ಪ್ರಯತ್ನ ಪಡ್ತಾ ಇರುವಂಥವ್ರಿದ್ದರೆ ಮೇಷರಾಶಿಯವರು ಏಳನೇ ತಾರೀಕು ಒಳಗಡೆ ನಿಮ್ಮ ಪ್ರಯತ್ನ ಮಾಡಿ ಯಶಸ್ಸನ್ನು ಪಡಿಬೋದು.
ಈ ರಾಶಿಗೆ ಸಂಬಂಧಿಸಿದ ಎಲ್ಲ ನಕ್ಷತ್ರಗಳಿಗೂ ಒಂದೇ ರೀತಿ ಫಲ ಇರುತ್ತಾ ಅಥವಾ ಬೇರೆ ಬೇರೆ ರೀತಿ ಫಲ ಇರುತ್ತಾ? ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಇಲ್ಲ, ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಇದು ಗೋಚಾರ ಫಲ ಅನ್ನೋದು ರಾಶಿಯಿಂದ ನೋಡ್ತಕ್ಕಂಥದ್ದು. ಇಲ್ಲಿ ನಕ್ಷತ್ರಗಳು ಸಾಮಾನ್ಯವಾಗಿ ಪ್ರತಿಯೊಂದು ರಾಶಿನಲ್ಲೂ ಮೂರು ಮೂರು ನಕ್ಷತ್ರಗಳಿರುತ್ತೆ. ಮೇಷರಾಶಿನಲ್ಲಿ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರದ ಒಂದನೇ ಪಾದ ಇರುತ್ತೆ. ಆದ್ದರಿಂದ ಯಾವ ವ್ಯಕ್ತಿಗಳು ಜನಿಸಿರ್ತಾರೆ ಆ ನಕ್ಷತ್ರಗಳಲ್ಲಿ, ಆ ನಕ್ಷತ್ರಕ್ಕೆ ಸಂಬಂಧಿಸಿದಂತೆ ಹಾಗೂ ಅವರ ಹುಟ್ಟಿದ ದಿನಾಂಕಗಳ ಮೇಲೆ ಅವರಿಗೆ ಪ್ರಸ್ತುತ ಯಾವ ದಶಾಭುಕ್ತಿ ನಡೀತಾ ಇದೆ ಅನ್ನೋದ್ರ ಮೇಲೆ ನಾವು ವಿಸ್ತಾರವಾದಂತಹ ಒಂದು ಫಲ ನಿರೂಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ನಕ್ಷತ್ರಗಳಿಗೆ ನಾವು ಬದಲಾವಣೆ ಆಗುತ್ತಾ ಅಂತ ನೋಡೋದಾದರೆ ನೋಡಿ, ಒಂದರಲ್ಲಿ ಗುರು ಸಂಚಾರ ಮಾಡಬೇಕಾದ್ರೆ ನಾವು ಅಷ್ಟೊಂದು ಅನುಕೂಲ ಇಲ್ಲ ಅಂತ ಹೇಳ್ತೀವಿ. ಆದರೆ ಕೃತಿಕಾ ನಕ್ಷತ್ರದವರಿಗೆ ಅದರಿಂದ ಮಧ್ಯಮ ಫಲ ಅಂತ ಹೇಳ್ತೀವಿ. ಅಂದರೆ ಮೇಷರಾಶಿಯವರಿಗೆ ಓಲಾಗಿ ಅಂದರೆ ಪೂರ್ತಿಯಾಗಿ ತೆಗೆದುಕೊಂಡ್ರೆ ಗುರುವಿನಿಂದ ಅನಾನುಕೂಲ ಇದ್ರೂ ಸಹ ಯಾರೆಲ್ಲ ಕೃತಿಕಾ ನಕ್ಷತ್ರ ಒಂದನೇ ಪಾದದಲ್ಲಿ ಜನಿಸಿದ್ದಾರೆ ಅವರಿಗೆ ಅದರಿಂದ ಸ್ವಲ್ಪ ಅನುಕೂಲಗಳು ಲಭ್ಯ ಆಗುತ್ತೆ ಅಂತ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಶುಕ್ರಗ್ರಹ ಮತ್ತು ಶನಿಗ್ರಹದ ಅನುಗ್ರಹ ಇದೆ, ಆದರೆ ಗುರುವಿನ ಬಲ ಇಲ್ಲ ಅಂತ ಹೇಳ್ತೀವಿ ಮೇಷರಾಶಿಯವರಿಗೆ. ಆದ್ದರಿಂದ ಇದು ಮಧ್ಯಮವಾಗಿರುತ್ತೆ. ವಿವಾಹದ ಒಂದು ಪ್ರಯತ್ನವನ್ನು ಮಾಡಿ ಐವತ್ತು ಪರ್ಸೆಂಟ್ ಶುಭದಾಯಕವಾಗಿದೆ. ಆದ್ದರಿಂದ ನಿಮಗೆ ಏಪ್ರಿಲ್ ನಂತರ ಗುರುಬಲನೂ ಬರೋದ್ರಿಂದ ಗುರುಬಲ ನಿಮಗೆ ಸಾಕಷ್ಟು ಹೆಲ್ಪ್ ಮಾಡುತ್ತೆ. ಅದರಿಂದ ಪ್ರಯತ್ನ ಮಾಡಿ ಅನುಕೂ ಅನುಕೂಲತೆಗಳು ಲಭ್ಯ ಆಗುತ್ತೆ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಉದ್ಯೋಗ ವ್ಯವಹಾರಗಳು ಶನಿ ಹನ್ನೊಂದನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಉದ್ಯೋಗದಲ್ಲಿ ಯಶಸ್ಸಿರುತ್ತೆ, ವ್ಯಾಪಾರ ಅಭಿವೃದ್ಧಿ ಇರುತ್ತೆ. ಹಾಗೆ ಯಾರಾದರೂ ಕೆಲಸದಲ್ಲಿ ಬದಲಾವಣೆ ಅಪೇಕ್ಷೆ ಮಾಡಿದರೆ ಅಥವಾ ಮೇಷರಾಶಿಯವರು ಕೆಲಸ ಹುಡುಕ್ತಾ ಇದ್ದರೆ ಸಿಗುವಂತಹ ಒಂದು ತಿಂಗಳಾಗಿರುತ್ತೆ. ಹಾಗೆ ಬಡ್ತಿಯನ್ನು ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಬಡ್ತಿಯೂ ಬರುವಂತಹ ಒಂದು ತಿಂಗಳಾಗಿದೆ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಇದಕ್ಕೆ ಕುಜಗ್ರಹವನ್ನು ನಾವು ಮುಖ್ಯವಾಗಿ ಪರಿಗಣನೆ ಮಾಡ್ತೀವಿ. ಆದ್ದರಿಂದ ಏಪ್ರಿಲ್ ಹದಿನಾರರ ನಂತರ ಕುಜನಿಂದ ಭೂಮಿ ಲಾಭ, ಧನಲಾಭ, ಶತ್ರುಗಳ ವಿರುದ್ಧ ಜಯ ಅಂತ ಹೇಳ್ತೀವಿ. ಆದ್ದರಿಂದ ಮಾರ್ಚ್ ಹದಿನಾರರ ನಂತರ ಬರ್ತಕ್ಕಂತಹ ಯಾವುದೇ ಒಂದು ನ್ಯಾಯಾಧಿಕರಣದ ತೀರ್ಪುಗಳು ಇವರಿಗೆ ಫೇವರಬಲ್ ಆಗಿರುತ್ತೆ, ಅನುಕೂಲಕರವಾಗಿ ಪರಿಣಮಿಸುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ನೋಡಿ, ಒಟ್ಟಾರೆ ನಾವು ಮೇಷರಾಶಿಯವರಿಗೆ ನೋಡೋದಾದರೆ ಶುಭ ದಿನಗಳು ಅಂದರೆ ಅಂದರೆ ತಾರಾಬಲ, ಚಂದ್ರಬಲ ಇರುವಂಥ ದಿನಗಳು ಅಂದರೆ ಅಂದರೆ ಯಾರೆಲ್ಲ ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದ್ದಾರೆ ಅವರಿಗೆ ಒಂದು, ಎಂಟು ಮತ್ತು ಇಪ್ಪತ್ತೆಂಟನೇ ದಿನಾಂಕಗಳು. ಭರಣಿ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಏಳು ಮತ್ತು ಇಪ್ಪತ್ತೇಳು. ಹಾಗೆ ಕೃತಿಕಾ ನಕ್ಷತ್ರ ಒಂದನೇ ಪಾದದಲ್ಲಿ ಯಾರು ಜನಿಸಿದ್ದಾರೆ ಅವರಿಗೆ ಒಂದು, ಎಂಟು, ಇಪ್ಪತ್ತೆಂಟನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಅಶುಭ ದಿನಗಳನ್ನು ಸಹ ಅಂದರೆ ಚಂದ್ರಾಷ್ಟಮ ದಿನಗಳು ಅಂತ ಹೇಳ್ತೇವೆ. ಆ ದಿನಗಳನ್ನು ನೋಡೋದಾದರೆ ಮೇಷರಾಶಿಯವರಿಗೆ ಎರಡು, ಮೂರು, ನಾಲ್ಕು ಮತ್ತು ಮೂವತ್ತು ಮತ್ತು ಮೂವತ್ತೊಂದನೇ ದಿನಾಂಕಗಳು. ಈ ಐದು ದಿನಗಳನ್ನು ಆದಷ್ಟು ವರ್ಜ್ಯ ಮಾಡೋದು ಒಳ್ಳೆಯದು, ಯಾಕಂದರೆ ಇದು ಅಶುಭ ದಿನಗಳಾಗಿರುತ್ತೆ.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಯಾಕಂದರೆ ಗುರುಬಲ ಇಲ್ಲ, ಗುರು ರಾಶಿನಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಜನ್ಮಗುರು ಇದೆ. ಆದ್ದರಿಂದ ವಿಶೇಷವಾಗಿ ಒಂದು ರುದ್ರಾಭಿಷೇಕವನ್ನು ಮಾಡಿಸ್ಕೊಳ್ಳುವಂಥದ್ದು ಶ ಗುರುವಿನ ಒಂದು ತೃ ತೃಪ್ತಿ ಪಡಿಸ್ಲಿಕ್ಕೋಸ್ಕರ ಶಿವಾಲಯದಲ್ಲಿ ಒಂದು ಗುರುವಾರ ರುದ್ರಾಭಿಷೇಕವನ್ನು ಮಾಡಿಸ್ಕೊಳ್ಳಿ. ಜೊತೆಗೆ ರಾಹುವಿನ ಪ್ರೀತ್ಯರ್ಥವಾಗಿ ದುರ್ಗಾ ಪರಮೇಶ್ವರಿ ಅಭಿಷೇಕ ಒಂದು ಶುಕ್ರವಾರ ಮಾಡಿಸ್ಕೊಳ್ಳೋದ್ರಿಂದ ಇವರಿಗೆ ಇನ್ನಷ್ಟು ಹೆಚ್ಚಿನ ಫಲಗಳನ್ನು ಪಡೆದುಕೊಳ್ಬೋದು.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟಷ್ಟು ಶುಭದಾಯಕವಾದ ಅಂಶ ಗೋಚಾರ ಫಲ ಕಂಡು ಬರ್ತಾ ಇದೆ ಮೇಷರಾಶಿಯವರಿಗೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ಈ ತಿಂಗಳ ವಿಶೇಷವನ್ನು ನಾವು ನೋಡೋದಾದರೆ ಎಂಟನೇ ತಾರೀಕು ಶುಕ್ರವಾರ ಮಹಾಶಿವರಾತ್ರಿ ಇರುತ್ತೆ. ಹತ್ತನೇ ತಾರೀಕು ಭಾನುವಾರ ಅಮಾವಾಸ್ಯೆ ಇದ್ದು, ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರ ಹುಣ್ಣಿಮೆ ಇದೆ. ಆ ಹುಣ್ಣಿಮೆ ವಿಶೇಷ ಅಂದರೆ ಹೋಳಿ ಹುಣ್ಣಿಮೆ ಅಂತ ಹೇಳ್ತೀವಿ. ಈ ಕಾಮನ ಹಬ್ಬ ಅಂತ ಏನು ಆಚರಿಸ್ತೇವೆ, ಆಚರಿಸುವಂಥದ್ದು ಇಪ್ಪತ್ತೈದನೇ ತಾರೀಕಿದೆ. ಇದು ಮಾರ್ಚ್ ತಿಂಗಳ ವಿಶೇಷವಾಗಿರುತ್ತೆ.
ನಮಸ್ಕಾರ ಸರ್.
ನಮಸ್ಕಾರ.